ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾವು ತೀರ್ಥಯಾತ್ರೆಯನ್ನ ಮಾಡಿದ್ರೆ ಯಾವ ನಿಯಮಗಳನ್ನ ಪಾಲಿಸ್ಬೇಕು, ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲು ನಾವು ತೀರ್ಥಕ್ಷೇತ್ರಗಳ ಸಂದರ್ಶನ, ಅವುಗಳ ಮಹಿಮೆ, ಅದರ ಅನುಸಂಧಾನ ಇವೆಲ್ಲವೂ ನಮ್ಗೆ ಭಗವಂತನ ಭಕ್ತಿ ಹೆಚ್ಚಾಗ್ಲಿಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ಅಂಗಭೂತವಾಗಿದೆ. ಇನ್ನು ನಮ್ಮ ಭಾರತ ಕರ್ಮಭೂಮಿ, ಪುಣ್ಯಭೂಮಿ. ಇಲ್ಲಿ ದೇವತೆಗಳು ದೇವಲೋಕದಿಂದ, ಆಯಾಯ ಲೋಕಗಳಿಂದ, ಎಷ್ಟು 7 ಲೋಕಗಳಿದೆ ಮೇಲೆ, ಆ ಲೋಕಗಳಿಂದ ನಮ್ಮನ್ನ ಉದ್ಧರಿಸ್ಲಿಕ್ಕಾಗಿ ಅವರು ಭರತ ಭೂಮಿಯಲ್ಲಿ ಕಾಲಿಟ್ಟು ಪಾವನವನ್ನ ಮಾಡಿದ್ದಾರೆ ಈ ಭೂಮಿಯನ್ನ. ಅನೇಕ ಋಷಿಮುನಿಗಳು ಓಡಾಡಿದಂತಹ ಜಾಗ, ಗಂಧರ್ವರು, ಯಕ್ಷರು, ಕಿನ್ನರರು ಇವರೆಲ್ಲ ಓಡಾಡಿರ್ತಕ್ಕಂಥ ಜಾಗ. ಈ ಪಾದಧೂಳಿ ನಮ್ಮ ದೇಹಕ್ಕೆ ಸೂಕಿದ್ರೆ ನಮ್ಮ ಅನೇಕ ಪಾಪಕರ್ಮಗಳು ಸುಟ್ಟು, ಪ್ರಾರಬ್ಧ ಕರ್ಮಗಳು ಸುಟ್ಟು ನಮ್ಗೆ ಪುಣ್ಯ ಸಂಪಾದನೆ ಆಗತ್ತೆ ಮತ್ತು ಭಗವಂತನಲ್ಲಿ ಹೆಚ್ಚಿನ ಭಕ್ತಿ ಉಂಟಾಗತ್ತೆ. ಭಕ್ತಿಯಿಂದ ಮುಕ್ತಿಗೆ ದಾರಿಯಾಗತ್ತೆ. ಅದಕ್ಕೋಸ್ಕರ ನಾವು ತೀರ್ಥಕ್ಷೇತ್ರಗಳ ಸಂದರ್ಶನವನ್ನ ಮಾಡುವುದು ಮತ್ತು ತೀರ್ಥಗಳಲ್ಲಿ ಸ್ನಾನವನ್ನ ಮಾಡ್ತಕ್ಕಂಥ ಉದ್ದೇಶ. ಇನ್ನು ತೀರ್ಥಯಾತ್ರೆಗೆ ಹೋದಾಗ ನಾವು ಅಲ್ಲಲ್ಲಿರ್ತಕ್ಕಂಥ ದೇವತೆಗಳ ಮಹಿಮೆಗಳನ್ನ ತಾರತಮ್ಯಾನುಸಾರವಾಗಿ ತಿಳ್ಕೋಬೇಕು ಮತ್ತು ಅಲ್ಲೆಲ್ಲ ವ್ಯಾಪ್ತನಾಗಿರ್ತಕ್ಕಂಥ ಭಗವಂತನ ಮಹಿಮೆಯನ್ನ ಮನಸ್ಸಿಗೆ ತಂದುಕೊಂಡು ನಾವು ಅವನ ಲೀಲೆಗಳನ್ನ ಹಾಡಿ ಪಾಡಿ ನಮ್ಮ ಜೀವನವನ್ನ ಸಾರ್ಥಕ ಪಡಿಸ್ಕೊಳ್ಬೇಕು. ಇದರಿಂದ ನಮ್ಮ ಉದ್ಧಾರ ನಿಶ್ಚಿತ. ಇನ್ನು ನಾವು ಮನೆಯಿಂದ ಹೊರಡುವಾಗ, ಯಾತ್ರೆಗೆ ಹೊರಡುವಾಗ ಏನೇನು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು? ಮೊದಲು ತೆಂಗಿನಕಾಯಿ ಒಂದು ತಗೋಬೇಕು. ಆ ತೆಂಗಿನಕಾಯಿಯನ್ನ ತೊಳೆದು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ತಟ್ಟೆಯಲ್ಲಿಟ್ಟು, ಒಂದು ದಕ್ಷಿಣೆಯನ್ನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ನಾವು ಕುಲದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕು. ನಾವು ಯಾವ ಕ್ಷೇತ್ರಕ್ಕೆ ಹೋಗ್ತಿದೀವಲ್ಲ ಆ ಕ್ಷೇತ್ರ ಮತ್ತು ಆ ಕ್ಷೇತ್ರ ದೇವರ ಅದನ್ನ ಕುರಿತು ನಾವು ಮಹಿಮೆಯನ್ನ ಕುರಿತು ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ಈ ಉದ್ದೇಶಕ್ಕಾಗಿ ನಾವು ಹೋಗ್ತಾ ಇದ್ದೇವೆ. ನಮ್ಮ ವಂಶ ಅಭಿವೃದ್ಧಿ ಆಗಲಿ, ನಮ್ಮ ಹಿರಿಯರು ಮಾಡ್ತಕ್ಕಂಥ ಪುಣ್ಯದಿಂದ ನಮ್ಗೆ ಇವತ್ತು ಈ ತೀರ್ಥಯಾತ್ರ ಲಭ್ಯವಾಗಿದೆ. ನಾವು ಕೂಡ ಮಾಡ್ತಿರ್ತಕ್ಕಂಥ ಈ ತೀರ್ಥಯಾತ್ರೆಯಿಂದ ನಮ್ಮ ಮುಂದಿನ ಪೀಳಿಗೆಗೂ ಈ ರೀತಿಯಾದಂತಹ ಪುಣ್ಯಗಳು ಅಭಿವೃದ್ಧಿ ಆಗಲಿ, ನಮ್ಮ ವಂಶಾಭಿವೃದ್ಧಿ ಆಗಲಿ, ನಮ್ಮನ್ನ ಸುರಕ್ಷಿತವಾಗಿ ಆ ಜಾಗಕ್ಕೆ ಕರ್ಕೊಂಡೋಗಿ ತಲುಪಿಸಿ, ಅಲ್ಲಿ ಏನೂ ತೊಂದರೆ ಆಗದೆ, ಆ ಕ್ಷೇತ್ರದಲ್ಲಿ ಏನು ನಮ್ಮಿಂದ ತೊಂದರೆ ಆಗದೆ ನಮಗೆ ಪುಣ್ಯ ಬರೋ ಹಾಗೆ, ನಮ್ಮ ಪ್ರಾರಬ್ಧ ಕರ್ಮ ನಾಶ ಆಗಿ ನಮ್ಗೆ ಪುಣ್ಯ ಬರೋ ಹಾಗೆ ಅನುಗ್ರಹ ಮಾಡಿ ಸುರಕ್ಷಿತವಾಗಿ ನಮ್ಮನ್ನ ಕರ್ಕೊಂಡು ಬಾ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ವಂಶ ಪಾರಂಪರ್ಯವಾಗಿ ಈ ಸಂಪ್ರದಾಯ ಬೆಳೆಯುತ್ತೆ. ಇದನ್ನ ನಾವು ಮಕ್ಕಳಿಗೂ ಮಾಡಿಸ್ಬೇಕು, ಅವರ ಮಕ್ಕಳಿಗೂ ಮಾಡಿಸ್ಬೇಕು. ಈ ಚಿಂತನೆಯಿಂದ ನಮ್ಗೆ ವಂಶಾಭಿವೃದ್ಧಿ ಆಗುತ್ತೆ. ನಂತರ ಗಣಪತಿ ಪೂಜೆಯನ್ನ ಮಾಡಿ ಯಾವುದೇ ವಿಘ್ನವಿಲ್ಲದೆ ನಮ್ಗೆ ರಕ್ಷಣೆಯನ್ನ ಒದಗಿಸುವಂತ ಪ್ರಾರ್ಥನೆ ಮಾಡಬೇಕು. ಮತ್ತು ನಾವೇನು ಪೂಜಾ ಸಾಮಗ್ರಿಗಳನ್ನ ತಗೊಂಡೋಗ್ತೀವಿ ಅದನ್ನೆಲ್ಲ ನಾವು ಮನೆಯಿಂದನೇ ತಗೊಂಡೋಗ್ಬೇಕು.
ಅರಿಶಿಣ ಕುಂಕುಮ ಮೊದಲು ಇಟ್ಕೊಳ್ಬೇಕು. ನಾವು ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಪೂಜೆ ಮಾಡೋದಕ್ಕೆ ಒಂದು ಅರಿಶಿಣ ಕುಂಕುಮ ಮತ್ತು ನಾವು ಹಚ್ಕೊಳ್ಳೋಕೆ ಒಂದು ಅರಿಶಿಣ ಕುಂಕುಮ, ಎರಡನ್ನ ಇಟ್ಕೊಳ್ಬೇಕು ನಾವು. ಆ ಅರಿಶಿಣ ಕುಂಕುಮ ನಾವು ದೇವಸ್ಥಾನಕ್ಕೆ ಹೋದ ಕೂಡಲೇ ಅರಿಶಿಣ ಕುಂಕುಮವನ್ನ ತಾಯಿಗೆ, ದೇವರಿಗೆ ಪೂಜೆಯನ್ನ ಮಾಡ್ಬೇಕು. ನಮ್ಮ ಮನೆಯಿಂದ ತಗೊಂಡೋಗೋದ್ರಿಂದ ಅದರ ಪಾವಿತ್ರ್ಯತೆ ಹೆಚ್ಚಾಗತ್ತೆ ಮತ್ತು ಅಲ್ಲಿ ಆ ಕ್ಷೇತ್ರದಿಂದ ನಮ್ಮ ಮನೆಗೆ ಬರೋದ್ರಿಂದ ನಮ್ಗೆ ಅದು ಅಭಿವೃದ್ಧಿ ಆಗತ್ತೆ. ಆ ನಂತರ ಆ ಕ್ಷೇತ್ರ ಮೂರ್ತಿಗೆ ನಾವು ಪೂಜೆಯನ್ನ ಮಾಡಿಸ್ಬೇಕು. ನಮಗೋಸ್ಕರ ದೇವಲೋಕದಿಂದ ಇಳಿದು ನಮ್ಮ ಭರತ ಭೂಮಿಯಲ್ಲಿ ಎಲ್ಲ ಕಡೆ ಪುಣ್ಯಕ್ಷೇತ್ರಗಳಲ್ಲಿ ಭಗವಂತನ ಸನ್ನಿಧಾನ ಬಂದಿರೋದ್ರಿಂದ ನಾವು ಅವನಿಗೆ ವಿಶೇಷವಾಗಿ ನಾವು ಪೂಜೆಯನ್ನ ಮಾಡಿಸ್ಬೇಕು, ಕೃತಜ್ಞತಾಪೂರ್ವಕವಾಗಿ ಪೂಜೆಯನ್ನ ಮಾಡಿಸ್ಬೇಕು. ಹಾಗಾಗಿ ನಾವು ಮನೆಯಲ್ಲೇ ತೋಯಿಸಿದಂತಹ ಮಂಗಳಾರತಿ ಬತ್ತಿ ಮತ್ತು ಹೂ ಬತ್ತಿಗಳನ್ನ ತುಪ್ಪದಲ್ಲಿ ನೆನೆಸಿಟ್ಕೊಂಡು ತಗೊಂಡು ಹೋಗ್ಬೇಕು. ಒಂದು ತಟ್ಟೆಯಲ್ಲಿ ಇದನ್ನೆಲ್ಲ ನಾವು ಪೂಜೆಗೆ ಕೊಡ್ಬೇಕು ಅಲ್ಲಿ ಹೋದಾಗ. ಮತ್ತು ದ್ರಾಕ್ಷಿ, ಗೋಡಂಬಿ ಮತ್ತೆ ಉತ್ತತ್ತಿ, ಖರ್ಜೂರ, ಉತ್ತತ್ತಿ ಅಂದ್ರೆ ಖರ್ಜೂರ, ಬಾದಾಮಿ, ಕಲ್ಸಕ್ಕರೆ ಇವುಗಳನ್ನ ನಾವು ಮನೆಯಿಂದ ತಗೊಂಡೋಗ್ಬೇಕು. ಇದಿಷ್ಟನ್ನು ನಾವು ಕಡ್ಡಾಯವಾಗಿ ಮನೆಯಿಂದ ತಗೊಂಡೋಗ್ಬೇಕು. ಮತ್ ನಾವ್ ಅಲ್ಲಿ ಏನ್ ಸಿಗತ್ತೆ ಅದನ್ನ ತಗೊಂಡು ನಾವು ನೈವೇದ್ಯ ಮಾಡಿಸಿದ್ರೆ ತಪ್ಪಿಲ್ಲ. ನಾವು ಇಷ್ಟನ್ನು ನಾವು ಈ ಮನೆಯಿಂದ ತಗೊಂಡೋದ್ರೆ ಅಲ್ಲಿ ನಾವ್ ಏನ್ ಬೇಕಾದ್ರೂ ಕೊಂಡ್ಕೋಬಹುದು. ತೆಂಗಿನಕಾಯಿಯು ಅಲ್ಲೇ ಕೊಂಡ್ಕೊಳ್ಬಹುದು, ಹಣ್ಣುಗಳು ತಗೊಳ್ಬಹುದು. ಇಷ್ಟನ್ನ ನಾವು ಮನೆಯಿಂದ ಸಂಕಲ್ಪಪೂರ್ವಕವಾಗಿ ತಗೊಂಡ್ ಹೋಗ್ಬೇಕು. ಅಂದ್ರೆ ನಿನ್ನ ಪೂಜೆಗೆ, ನಿನ್ನ ಸನ್ನಿಧಾನ ಇರ್ತಕ್ಕಂಥ ನಿನ್ನ ಗುಡಿಗೆ ಬರ್ತಿದೀವಿ, ನಿನಗೆ ಪೂಜೆ ಮಾಡಿಸ್ಲಿಕ್ಕೆ ಇದು ನಮ್ಮ ಮನೆಯಿಂದ ನೀನು ನಮ್ಗೆ ಕೊಟ್ಟಂತಹ ಪ್ರಸಾದ, ಇದನ್ನ ನಿನಗೆ ಅರ್ಪಣೆ ಮಾಡ್ಲಿಕ್ಕೆ ನಮ್ಮ ಮನೆಯಿಂದ ತರ್ತಿದೀವಿ ಅಂತ ಅದನ್ನ ನಾವು ಸಂಕಲ್ಪ ಪೂರ್ವಕವಾಗಿ ತಗೊಂಡು ಹೋದ್ರೆ ಅಲ್ಲಿ ಹೆಚ್ಚಿನ ಪ್ರೀತಿ, ಆ ಪ್ರೀತಿಗೆ, ಆ ಭಕ್ತಿಗೆ, ಆ ಶ್ರದ್ಧೆಗೆ ಭಗವಂತ ನಮ್ಮ ಮೇಲೆ ಆಗ್ಲೇ ಕರುಣ ಮಾಡ್ತಾನೆ. ಮತ್ತು ತುಂಬಾ ದೂರ ಹೋಗ್ತಿದೀವಿ ನಾವು, ತೆಂಗಿನಕಾಯಿ ಹೊಡ್ಸಿದ್ರೆ ನಾವು ಮತ್ ಬರೋ ತನಕ ಇರೋದಿಲ್ಲ ಅಂದ್ರೆ ನಾವು ಖರ್ಜೂರ ನೈವೇದ್ಯ ಮಾಡ್ಕೊಂಡ್ ಬರ್ಬೇಕು. ಒಂದು ಖರ್ಜೂರ ನೈವೇದ್ಯ ಮಾಡಿದ್ರೆ ಒಂದು ತೆಂಗಿನಕಾಯಿಗೆ ಅದು ಸಮ ಆಗತ್ತೆ. ಹಾಗಾಗಿ ಖರ್ಜೂರವನ್ನ ನೈವೇದ್ಯ ಮಾಡ್ಕೊಂಡ್ ಬರ್ಬಹುದು, ಬೆಲ್ಲವನ್ನ ನೈವೇದ್ಯ ಮಾಡ್ಕೊಂಡ್ ಬರ್ಬಹುದು. ಎಲ್ಲೇ ಹೋದ್ರು ನಾವು ಬೆಲ್ಲವನ್ನ ನೈವೇದ್ಯಕ್ಕೆ ಕೊಡ್ಬೇಕು. ಇದರಲ್ಲಿ 365 ಕೋಟಿ ದೇವತೆಗಳ ಸನ್ನಿಧಾನ ಇರುತ್ತೆ. ಹಾಗಾಗಿ ಅದರಲ್ಲಿ ವಿಶೇಷ ಲಾಭ ನಮ್ಗೆ ಅದರಿಂದ ಸಿಗುತ್ತೆ, ಆ ಪ್ರಸಾದವನ್ನ ನಾವು ಭುಂಜಿಸೋದ್ರಿಂದ. ಆನಂತರ ಮರದ ಜೊತೆ ಕೊಡೋದಿದ್ರೆ ನಾವು ಗಂಗಾ ನದಿಗೆ ಅಥವಾ ಯಾವುದೇ ಒಂದು ದೊಡ್ಡ ದೊಡ್ಡ ನದಿಗೆ ಹೋದ್ರೆ ಆ ನದಿಗೆ ಉಡಿ ತುಂಬಲಿಕ್ಕೆ ಅಂತ ಹೇಳಿ ಚಿಕ್ಕ ಚಿಕ್ಕ ಮರಗಳು ಸಿಗತ್ತೆ. ಇವಾಗ ಪುಟಾಣಿ ಮರಗಳು ಸಿಗತ್ತೆ. ಆ ಪುಟಾಣಿ ಮರಗಳನ್ನ ಇಟ್ಕೊಂಡು ನಾವು ಅದ್ರಲ್ಲಿ ಮಂಗಳ ದ್ರವ್ಯಗಳನ್ನ ಇಟ್ಕೊಳ್ಬೇಕು. ನಾವು ಒಂದು ನದಿಗೆ ಬಿಡ್ತಕ್ಕಂಥದ್ದು ಅಂತಂದ್ರೆ, ನಾವು ಈಗ ಉತ್ತರ ಭಾರತದ ಯಾತ್ರೆಗೆ ಹೋಗ್ತಿದೀವಿ, ಎಲ್ಲ ನದಿಗೂ ಹೋಗ್ತೀವಿ ಅಂದ್ರೆ ಒಂದು ಕವರಲ್ಲಿ ಅಥವಾ ಒಂದು ಡಬ್ಬಿಯಲ್ಲಿ ಅಕ್ಕಿ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ರವೆ, ಈ ಬೆಲ್ಲ ಇದನ್ನ ನಾವು ಒಂದಷ್ಟು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ನಾವು ಯಾವುದೇ ನದಿಗೆ ಹೋದ್ರೂ ಬಳೆ ಅವೆಲ್ಲ ಬಿಡಬಾರ್ದು. ಯಾಕೆ ಅಂದ್ರೆ ಅದು ಚುಚ್ಚೋದು ಐಟಮ್ ಆಗಿರೋದ್ರಿಂದ ನಾವು ಆ ಬಳೆ ಅಲ್ಲಿ ಇರ್ತಕ್ಕಂಥ ಮುತ್ತೈದೆ ಕೊಡ್ಬೇಕು. ನಾವು ಬಳೆ ತಗೊಂಡ್ ಹೋಗ್ಬೇಕು. ಬಳೆ ಮತ್ತೆ ಮಿಕ್ಕೆಲ್ಲ ವಸ್ತುಗಳನ್ನ ಅಲ್ಲೇ ಇರ್ತಕ್ಕಂಥ ಗಂಗಾದೇವಿಗೆ ಸಮರ್ಪಣೆ ಮಾಡಿ ಅಲ್ಲಿರ್ತಕ್ಕಂಥ ಮುತ್ತೈದೆಗೆ ಕೊಡ್ಬಹುದು. ಮತ್ತು ಅಕ್ಕಿ ಉಡಿಯನ್ನ ನದಿಯಲ್ಲಿ ಹಾಕ್ಬಹುದು. ಅಲ್ಲಿರ್ತಕ್ಕಂಥ ಮೀನುಗಳು, ಕಪ್ಪೆಗಳು ತಿನ್ನುತ್ತೆ. ಹಾಗಾಗಿ ನಾವು ಅದನ್ನೆಲ್ಲ ಅವಶ್ಯವಾಗಿ ನದಿಯಲ್ಲಿ ಹಾಕಬಹುದು. ಮಿಕ್ಕ ವಸ್ತುಗಳನ್ನ ದಯವಿಟ್ಟು ನದಿಗೆ ಯಾರು ಹಾಕ್ಬೇಡಿ.
ಅಲ್ಲಿ ಯಾರು ಇರ್ತಾರೋ ಆ ಮುತ್ತೈದೆಗೆ ಅರ್ಶಿನ ಕುಂಕುಮ ಪೂಜೆ ಮಾಡಿ ಆ ಮುತ್ತೈದೆಗೆ ಕೊಡ್ಲಿಕ್ಕೆ ಬರುತ್ತೆ. ಆದ್ರೆ ಇದನ್ನೆಲ್ಲ ನಾವು ಮನೆಯಿಂದ ತಗೊಂಡೋಗೋದು ತುಂಬಾ ಶ್ರೇಷ್ಠ ಸಾಧನ. ಅಲ್ಲಿ ಇರ್ತಕ್ಕಂಥ ದೇವತೆಗಳೇನಿರ್ತಾರೆ, ಈಗ ರಂಗನಾಥನ ದೇವಸ್ಥಾನಕ್ಕೆ ಹೋದ್ರೆ ರಂಗನಾಯಕಿ, ಈಶ್ವರನ ದೇವಸ್ಥಾನಕ್ಕೆ ಹೋದ್ರೆ ಪಾರ್ವತಿ ದೇವಿ, ಹೀಗೆ ಎಲ್ಲಿ ನಾವು ಹೋಗ್ತೀವಲ್ವ ಅಲ್ಲಿ ನಾವು ಅಲ್ಲಿ ಹೆಣ್ಣ ದೇವತೆಗೆ ಪ್ರತ್ಯೇಕವಾಗಿ ಅಲ್ಲಿ ಇಲ್ಲ ಅಂದ್ರೂ ಕೂಡ ಆ ಹೃದಯದಲ್ಲಿ ಇರೋದ್ರಿಂದ ತಾಯಿ ನಾವು ಅಲ್ಲಿ ಸಮರ್ಪಣೆ ಮಾಡ್ಬೇಕಾಗತ್ತೆ. ಅದಕ್ಕೆ ನಾವು ಉಡಿ ಸಾಮಾನುಗಳನ್ನ ಇಟ್ಕೊಳ್ಬೇಕಾಗತ್ತೆ. ಒಣ ಕೊಬ್ಬರಿ, ಬೆಲ್ಲ, ಅಕ್ಕಿ, ಅಡಿಕೆ, ಅರ್ಶಿಣದ ಬೇರು, ದಕ್ಷಿಣೆ ಇದನ್ನ ನಾವು ಇಟ್ಕೊಳ್ಬೇಕು. ಬಳೆ ಮತ್ತು ಕುಪ್ಪಸದ ಕಣ ಈ ರೀತಿಯಾಗಿ ನಾವು ಇಟ್ಕೊಂಡು ಅದನ್ನ ಒಂದು ಕವರಲ್ಲಿ ಪ್ರತ್ಯೇಕವಾಗಿ ರೆಡಿ ಮಾಡ್ಕೊಂಡು ಮನೆಯಿಂದ ತಗೊಂಡೋಗಿ ನಾವು ಅರಿಶಿನ ಕುಂಕುಮ ಕೊಟ್ಟು ಇದನ್ನ ನಾವು ಕೊಡ್ಬೇಕು ಆ ತಾಯಿಗೆ. ಇದರಿಂದ ವಿಶೇಷವಾದಂತಹ ಸೌಭಾಗ್ಯ ನಮ್ಗೆ ಬರುತ್ತೆ. ಮತ್ತು ಆ ಅರಿಶಿನ ಕುಂಕುಮ ನಾವು ಪೂಜೆ ಮಾಡಿರ್ತೀವಲ್ಲ, ಅದು ನಮ್ಮ ಮನೆಗೆ ತರ್ತೀವಿ ಡಬ್ಬಿ. ಅದರಿಂದ ನಮ್ಗೆ ಆ ದೇವತೆಗಳ ಸನ್ನಿಧಾನ ಕೂಡ ನಮ್ಮ ಮನೆಯಲ್ಲಿ ಅದ್ರ ಜೊತೆ ಬರುತ್ತೆ. ಇನ್ನು ಹೂವೆಲ್ಲ ನಾವು ದೂರ ಹೋಗ್ತೀವಿ ಅಂದ್ರೆ ನಾವು ಅಲ್ಲಿ ತಗೋಬಹುದು. ಮುಖ್ಯವಾಗಿ ಅರಿಶಿನ ಕುಂಕುಮ, ಮಂಗಳಾರತಿ ಬತ್ತಿ, ಹೂಬತ್ತಿ, ಒಂದು ತಟ್ಟೆ ಮತ್ತು ದ್ರಾಕ್ಷಿ ಗೋಡಂಬಿ, ಖರ್ಜೂರ ಇಂಥವನ್ನ ನಾವು ಮನೆಯಿಂದ ತಗೊಂಡು ಹೋಗೋಕೆ ಬರುತ್ತೆ. ಅರಿಶಿನ ಕುಂಕುಮ ಮಾತ್ರ ನಾವು ಯಾವತ್ತೂ ಅಲ್ಲೇ ಕೊಂಡು ಅಲ್ಲೇ ಕೊಡಬಾರ್ದು, ಅದನ್ನ ಮನೆಯಿಂದನೇ ತಗೊಂಡು ಹೋಗ್ಬೇಕು. ಇನ್ನು ನಾವು ಇನ್ನು ಆ ಕ್ಷೇತ್ರಕ್ಕೆ ಹೋದ ಕೂಡಲೇ ಅಲ್ಲಿ ಏನ್ ಮಾಡ್ಬೇಕು, ಮೊದಲು ಭೂದೇವಿಗೆ ನಮಸ್ಕಾರವನ್ನ ಮಾಡ್ಬೇಕು. ಹಣೆ ಹಚ್ಚಿ ನಮಸ್ಕಾರ ಮಾಡ್ಬೇಕು ಭೂದೇವಿಗೆ. ಇಂಥ ಭಗವಂತನನ್ನ, ಇಂಥ ದೇವರನ್ನ, ಇಂಥ ದೇವತೆಯನ್ನ ನೀನು ಒತ್ತಿದೀಯ, ನೀನು ಧನ್ಯೆ, ನಮಗೂ ಕೂಡ ಆ ದೇವರ ದರ್ಶನವನ್ನ ಕೊಟ್ಟು ಅವರ ಅನುಗ್ರಹವನ್ನ ನಮ್ಗೆ ದಯಪಾಲಿಸು ಅಂತ ಹೇಳಿ ಮೊದಲು ನಾವು ಹಣೆ ಹಚ್ಚಿ ಆ ಭೂಮಿಗೆ ನಮಸ್ಕಾರವನ್ನ ಮಾಡ್ಬೇಕು ಭೂದೇವಿಗೆ. ಆ ನಂತರ ಧೂಳಿ ದರ್ಶನವನ್ನ ಮಾಡ್ಕೊಳ್ಬೇಕು. ಅಂದ್ರೆ ಎಷ್ಟು ಜನರ ಧೂಳು ಅಂದ್ರೆ ಪಾದದ ಧೂಳು, ಋಷಿಮುನಿಗಳು, ಅನೇಕ ಋಷಿಮುನಿಗಳು, ದೇವತೆಗಳು, ಯಕ್ಷರು, ಕಿನ್ನರರು, ಕಿಂಪುರುಷರು ಎಲ್ಲ ಓಡಾಡಿರ್ತಾರೆ. ಭಗವಂತನ ಒಂದು ಸನ್ನಿಧಾನ ಇದೆ ಅಂದ್ರೆ ಯಾವ ಯಾವ ದೇವತೆಗಳು, ಋಷಿಗಳು ಮತ್ತೆ ಸನ್ಯಾಸಿಗಳು ಬರ್ತಾರೆ ನಮಗೆ ಗೊತ್ತಿರೋಲ್ಲ. ಹಾಗಾಗಿ ನಾವು ಆ ಧೂಳಿಯನ್ನ ಸ್ವಲ್ಪ ನಮ್ಮ ತಲೆಯ ಮೇಲೆ ಇಟ್ಕೊಂಡು ಎಲ್ಲ ಎಷ್ಟು ಜನ ಓಡಾಡಿರ್ತಾರೆ ಮಹನೀಯರು, ಅವರೆಲ್ಲರ ಧೂಳಿನ ಒಂದು ನಮ್ಗೆ ಅನುಗ್ರಹ ಆಗ್ಲಿ ಅಂತ ಹೇಳಿ, ಸ್ಪರ್ಶ, ಪಾದಸ್ಪರ್ಶದ ಅನುಗ್ರಹ, ಅನುಭವ, ಅನುಗ್ರಹ ಆಗ್ಲಿ ಅಂತ ಹೇಳಿ ನಾವು ಧೂಳಿ ದರ್ಶನವನ್ನ ಮಾಡ್ಕೊಂಡು ನಂತರ ದೇವಸ್ಥಾನಕ್ಕೆ ಹೋಗ್ತೇವೆ. ಇನ್ನು ಮೊದಲು ಸ್ನಾನಕ್ಕೆ ನದಿಗಳಿದ್ರೆ ಅವಶ್ಯವಾಗಿ ನದಿಗಳಿಗೆ ಹೋಗಿ ಸ್ನಾನಕ್ಕೆ. ತೀರ್ಥ ಸ್ನಾನ ತುಂಬಾ ಪುಣ್ಯಪ್ರದವಾದಂಥದ್ದು. ಅಲ್ಲಿ ನಮ್ಮ ಎಷ್ಟೋ ಪಾಪಗಳು ಕಳಿಯಕ್ಕೆ ಅಂತಾನೆ ಎಲ್ಲಾ ನದಿಗಳು ಇಲ್ಲಿ ನದಿಯಾಗಿ ಹರಿತಿದ್ದಾರೆ ನಮ್ಮ ಭರತ ಭೂಮಿಯಲ್ಲಿ. ಹಾಗಾಗಿ ನದಿ ಕ್ಷೇತ್ರ ಕಡ್ಡಾಯವಾಗಿ ನದಿ ಸ್ನಾನವನ್ನ ಮಾಡಬೇಕು. ನದಿಗೆ ಹೋದ ಕೂಡಲೇ ನೀರನ್ನ ಹಣೆಗೆ ಹಚ್ಚಿ ಆಜ್ಞೆಯನ್ನ ಕೇಳಬೇಕು. ನಾವು ನಮ್ಮ ಪಾಪವನ್ನ ಕಳೆಯೋದಕ್ಕೋಸ್ಕರ ನಿನ್ನಲ್ಲಿ ಸ್ನಾನವನ್ನ ಮಾಡ್ತಾ ಇದೀವಿ, ಅನುಮತಿಯನ್ನ ಕೊಡು ಅಂತ ಹೇಳಿ ಆ ನೀರನ್ನ ಕಣ್ಣಿಗೆ ತಲೆಗೆ ಹಚ್ಕೊಳ್ಬೇಕು. ನಂತರ 3 ಮುಳುಗನ್ನ ಹಾಕ್ಬೇಕು. 3 ಮುಳುಗಿ ಹಾಕಿ ನಂತರ ಆಚಮನವನ್ನ ಮಾಡಿ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ಸಕಲ ನದ್ಯಾಭಿಮಾನಿ ಸಕಲ ತೀರ್ಥಾಭಿಮಾನಿ ದೇವತೆಗಳನ್ನ ಅಲ್ಲಿ ಸ್ಮರಣೆ ಮಾಡ್ಕೊಂಡು ತದಂತರ್ಯಾಮಿ ಗಂಗಾ, ಗಂಗಾಂತರ್ಯಾಮಿ ನಾವು ಆ ಕ್ಷೇತ್ರ ಮೂರ್ತಿಯನ್ನ ಧ್ಯಾನ ಮಾಡಿ ಸಂಕಲ್ಪವನ್ನ ಮಾಡಬೇಕು. ನಂತರ ಯಾವ ದಿಕ್ಕಿನಲ್ಲಿ ಹರಿತಿದ್ದಾಳೆ ಅದೇ ದಿಕ್ಕಲ್ಲಿ ನಿಂತು ನಾವು ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ಉತ್ತರ ವಾಹಿನಿ, ಪಶ್ಚಿಮ ವಾಹಿನಿ, ಪೂರ್ವ ವಾಹಿನಿ ಅಥವಾ ದಕ್ಷಿಣ ವಾಹಿನಿ. ಅವಳು ಯಾವ ದಿಕ್ಕಿನಲ್ಲಿ ಹರಿತಿರ್ತಾಳಲ್ವಾ ಆ ದಿಕ್ಕಿಗೆ ನಾವು ನಿಂತು ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ನಂತರ ಸಂಕಲ್ಪ ಮಾಡಿ ಎಲ್ಲಾ ನದಿಗಳನ್ನ ಸ್ಮರಣೆ ಮಾಡ್ತಾ ನದಿ ಸ್ತೋತ್ರವನ್ನ, ನಾನು ನಿತ್ಯದಲ್ಲಿ ಮನೆಯಲ್ಲಿ ಹೇಳ್ತಕ್ಕಂಥ ಸ್ನಾನ ಸ್ತೋತ್ರವನ್ನ ಕೊಟ್ಟಿದ್ದೀನಲ್ಲ, ಆ ಸ್ತೋತ್ರವನ್ನ ಹೇಳ್ಕೊಂಡು ಸ್ನಾನವನ್ನ ಮಾಡ್ಬೇಕು. ಸ್ನಾನವಾದ ನಂತರ ಸ್ವಲ್ಪ ಅರಿಶಿಣವನ್ನ ಹಚ್ಕೊಂಡು ಸ್ನಾನವನ್ನ ಮಾಡ್ಬೇಕು. ನಂತರ ಒದ್ದೆಯಲ್ಲಿ ಸ್ವಲ್ಪ ಕುಂಕುಮವನ್ನ ಹಚ್ಕೊಂಡು ನದಿಗೆ ಪೂಜೆಯನ್ನ ಮಾಡ್ಬೇಕು. ನದಿ ಪೂಜೆಗೆ ನಾವು ಗೆಜ್ಜೆ ವಸ್ತ್ರವನ್ನ ಇಟ್ಕೊಂಡಿರ್ಬೇಕು. ಒಂದ್ ಎರಡು ದೀಪವನ್ನ ಹಚ್ಕೊಳ್ಬೇಕು ಮತ್ತು ಕರ್ಪೂರ ಬೇಗ ಹಚ್ಚೋದ್ರಿಂದ ಕರ್ಪೂರವನ್ನ ಇಟ್ಕೊಳ್ಬಹುದು. ಕರ್ಪೂರ ದೀಪವನ್ನ ಹಚ್ಚಿಟ್ಟು ಷೋಡಶೋಪಚಾರ ಪೂಜೆಯನ್ನ ಮಾಡ್ಬೇಕು ಗಂಗಾದೇವಿಗೆ. ಮೊದಲು ಧ್ಯಾನವನ್ನ ಮಾಡ್ಬೇಕು. ಧ್ಯಾನ ಮಾಡಿದ ನಂತರ ಗಂಗಾ ಮಂಡಲದಲ್ಲಿ ಧ್ಯಾನವನ್ನ ಹೇಳಿದ್ದೀನಲ್ವಾ, ಅದೇ ಧ್ಯಾನವನ್ನೇ ಮಾಡ್ಬೇಕು. ಧ್ಯಾನ ಮಾಡಿ ಆ ನಂತರ ಆಚಮನ, ಅರ್ಘ್ಯ, ಪಾದ್ಯ, ಆಚಮನ ಇದನ್ನೆಲ್ಲ ಷೋಡಶೋಪಚಾರ ಮಾಡಿ ಪೂಜೆ ಮಾಡಿ ಗೆಜ್ಜೆ ವಸ್ತ್ರವನ್ನ ಹಾಕ್ಬೇಕು. ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ವಸ್ತ್ರ, ಧೂಪ, ದೀಪ ಮತ್ತು ನೈವೇದ್ಯ, ಮಂಗಳಾರತಿ. ನಾವು ಖರ್ಜೂರ ಎಲ್ಲ ತಗೊಂಡಿರ್ತೀವಿ, ಒಣ ಕೊಬ್ಬರಿ ಏನಾದ್ರು ತಗೊಂಡಿಟ್ಕೊಂಡಿರ್ತೀವಿ, ಅದನ್ನ ನೈವೇದ್ಯ ಮಾಡ್ಬೇಕು. ನೈವೇದ್ಯ ಮಾಡಿ ಮಂಗಳಾರತಿಯನ್ನ ಮಾಡ್ಬೇಕು ನದಿಗೆ. ಮಂಗಳಾರತಿ ಮಾಡಿ ಉಡಿ ತಗೊಂಡೋಗಿರ್ತೀವಲ್ಲ ನಾವು, ಒಂದು ಕವರಲ್ಲಿ ಅಕ್ಕಿ ಬೇಳೆ ಎಲ್ಲ ಹಾಕೊಂಡು ತಗೊಂಡೋಗಿರ್ತೀವಲ್ಲ, ಅಕ್ಕಿ, ಬೇಳೆ, ಬೆಲ್ಲ ಮತ್ತು ಒಂದು ಹಿರಣ್ಯ ಅಂದ್ರೆ ದಕ್ಷಿಣೆ ಸಮೇತವಾಗಿ ನಾವು ಉಡಿಯನ್ನ ಆಕೆಗೆ ಹಾಕಿ ಆ ನೀರನ್ನ ನಾವು ಸ್ವಲ್ಪ ತಂಬಿಗೆಯಲ್ಲಿ ತುಂಬಿಕೊಂಡು ತಗೊಂಡ್ ಬರ್ಬೇಕು. ಆ ತಂದಂತಹ ನೀರಲ್ಲಿ ನಾವು ಗುರುಮಂತ್ರವನ್ನ ಮಾಡ್ಕೊಂಡು ನಮ್ಮ ಅನ್ನಿಕಗಳನ್ನ ಮಾಡ್ಕೊಳ್ಬೇಕು. ಅರಿಶಿನ, ಕುಂಕುಮ, ಹೂವು, ಮಂತ್ರಾಕ್ಷತೆ, ಗೆಜ್ಜೆ ವಸ್ತ್ರಾದಿಗಳಿಂದ ಗಂಗೆ ಪೂಜೆಯನ್ನ ಮಾಡಿ ಉಡಿ ತುಂಬಿ ಮಂಗಳಾರತಿ ಮಾಡಿ ಉಡಿ ತುಂಬಿ ಮತ್ತು ನಾವು ಹೊರಡುವಾಗ ನಮಸ್ಕಾರವನ್ನ ಮಾಡ್ಬೇಕು. ಪುನರ್ದರ್ಶನ ಸ್ಯಾತ್ ಅಂತ ಹೇಳಿ ಮತ್ತೆ ನಮ್ಗೆ ದರ್ಶನವನ್ನ ಕೊಡು, ನಮ್ಮೆಲ್ಲ ಪಾಪಗಳನ್ನ ಪರಿಹಾರ ಮಾಡು ಅಂತ ಅವಳಿಗೆ ಮತ್ತೊಮ್ಮೆ ನಮಸ್ಕಾರವನ್ನ ಮಾಡಿ ಅಲ್ಲಿಂದ ನಾವು ಬರ್ಬೇಕು. ನಂತರ ದೇವಸ್ಥಾನಕ್ಕೆ ಹೋದಾಗ ಮಂಗಳ ದ್ರವ್ಯಗಳ ಮೂಲಕ ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಹೂವು ಮತ್ತು ಉಡಿ ತುಂಬತಕ್ಕಂಥ ವಸ್ತು, ಹೂ ಬತ್ತಿ, ಮಂಗಳಾರತಿ ಬತ್ತಿ, ನೈವೇದ್ಯದ್ದು ಎಲ್ಲವನ್ನ ನಾವು ಸರಿಯಾದ ಕ್ರಮದಲ್ಲಿ ತಟ್ಟೆಯಲ್ಲಿ ಜೋಡಿಸ್ಕೊಂಡು ಅಲ್ಲಿ ಹೋಗಿ ದೇವರ ಪೂಜೆಯನ್ನ ಮಾಡಿಸಿ ಮಂಗಳಾರತಿಯನ್ನ ಮಾಡಿಸಿ ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ದೇವರ ನಾಮಗಳನ್ನ ಹೇಳ್ಕೊಂಡು ದೇವರ ಮಹಿಮೆಗಳನ್ನ ಕೇಳ್ತಾ ಪೂರ್ಣವಾಗಿ ಮನಸ್ಸೆಲ್ಲ ಅವನಲ್ಲೇ ಇಡಬೇಕು. ನಾವು ನಿನಗೋ ಭಗವಂತ ಹೇಳ್ತಾನೆ, ನಮಗೋಸ್ಕರ ನೀನು ದೇಹ ದಂಡಿಸಿ ಶ್ರದ್ಧೆ ಭಕ್ತಿ ವಿನಯದಿಂದ ತುಂಬಾ ಭಕ್ತಿಯಿಂದ ಬಂದಿದ್ಯಾ, ನಿನಗೆ ಅನುಗ್ರಹವನ್ನ ನಾನು ಮಾಡ್ತೀನಿ, ನಿನ್ನ ರಕ್ಷಣೆ ನಾನು ಮಾಡ್ತೀನಿ ಅಂತ ಹೇಳಿ ನಮ್ಗೆ ಸ್ವಾಮಿ ವಚನವನ್ನ ಕೊಡ್ತಾನೆ. ನಮ್ಮನ್ನ ಕೃಪಾ ದೃಷ್ಟಿಯಿಂದ ನೋಡ್ತಾನೆ. ನಾವು ದೇವರಿಗೆ ಮಂಗಳಾರತಿಯನ್ನ ಮಾಡುವಾಗ ಆ ಮಂಗಳಾರತಿಯ ಬೆಳಕಿನಲ್ಲಿ ಆ ಸ್ವಾಮಿಯನ್ನ ದರ್ಶನ ಮಾಡಬೇಕು. ದರ್ಶನ ಮಾಡಿದಾಗ ನಮ್ಮೆಲ್ಲ ಪಾಪಗಳು ಆ ಕ್ಷಣದಲ್ಲಿ ಸುಟ್ಟು ನಮ್ಮನ್ನ ಪುನೀತರನ್ನಾಗಿ ಭಗವಂತ ಮಾಡ್ತಾನೆ. ಅಲ್ಲಿಯ ಕ್ಷೇತ್ರ ಮೂರ್ತಿ ಮತ್ತು ಯಾವ ಯಾವ ದೇವತೆಗಳಿದ್ದಾರೆ ಅಲ್ಲಿ ಎಲ್ಲ ನಾವು ಪೂಜೆ ಮತ್ತು ಸ್ತೋತ್ರ ನಮಸ್ಕಾರಾದಿಗಳನ್ನ ಮಾಡಿ ಕೃತಜ್ಞತಾಪೂರ್ವಕವಾಗಿ ನಾವು ಅವರಿಗೆ ನಮಸ್ಕಾರಾದಿಗಳನ್ನ ಮಾಡ್ಬೇಕು. ಮತ್ತು ನಾವು ಏನ್ ತಗೊಂಡೋಗಿರ್ತೀವಲ್ಲ ಮನೆಯಿಂದ ಪ್ರಸಾದ, ಅದನ್ನ ನಾವು ಮನೆಯಲ್ಲಿ ಹಾಗೆ ತರಬೇಕು. ಅದೇ ರೀತಿಯಾಗಿ ಅವ್ರು ಕೊಟ್ಟಂತಹ ಪ್ರಸಾದ ಹೂವು ತುಳಸಿಯನ್ನ ನಾವಲ್ಲಿ ತಿನ್ಬಾರ್ದು. ಹಣ್ಣು ತಿನ್ನಕ್ಕೆ ತೊಂದರೆ ಇಲ್ಲ, ಆದ್ರೆ ನಾವು ಮನೆಯಿಂದ ತಗೊಂಡೋಗಿರ್ತಕ್ಕಂಥದ್ದನ್ನ ನಾವು ಮನೆಗೆ ವಾಪಸ್ ಅದನ್ನ ತರಬೇಕು. ಸಾಧ್ಯವಾದ್ರೆ ಗಂಗಾ ಸ್ನಾನಕ್ಕೆ ಹೋದ್ರೆ ಗಂಗೆ, ಅಥವಾ ಯಾವುದೇ ಒಂದು ತೀರ್ಥ ಸ್ನಾನಕ್ಕೆ ಹೋದ್ರೆ ಆ ತೀರ್ಥವನ್ನ ತಗೊಂಡು ಪ್ರಸಾದದ ಜೊತೆ ನಾವು ಬರ್ಬೇಕು. ಇನ್ನು ನಾವು ತೀರ್ಥಕ್ಷೇತ್ರಗಳಲ್ಲಿ ಯಾವುದೇ ರೀತಿಯಾದಂತಹ ಅಪಚಾರವನ್ನ ಮಾಡಬಾರ್ದು. ಕಾಡ್ ಹರಟೆ ಹೊಡಿಬಾರ್ದು, ಇನ್ನೊಬ್ಬರ ಬಗ್ಗೆ ಮಾತಾಡ್ಕೊಳ್ಬಾರ್ದು, ಅನಂತರ ಅಲ್ಲಿ ಯಾರನ್ನು ನಿಂದಿಸಬಾರ್ದು. ಅಲ್ಲಿರ್ತಕ್ಕಂಥ ಯಾವುದೇ ಒಂದು, ಈಗ ಸುಮ್ಮನೆ ಬೈತಿರ್ತಾರೆ, ಇಲ್ಲಿ ಏನೋ ಮಾಡಿದ್ರು ಅಲ್ಲಿ ಇನ್ನೇನೋ ಮಾಡಿದ್ರು ಅಂತ ಹೇಳಿ, ಆ ರೀತಿ ನಾವು ಯಾರನ್ನು ಎಲ್ಲೂ ನಿಂದನೆ ಮಾಡಬಾರ್ದು. ಇನ್ನು ದೇವಸ್ಥಾನದಲ್ಲಿ ಒಂದ್ ರೀತಿಯಾದಂತಹ ಅಪಚಾರಗಳನ್ನ ಮಾಡಬಾರ್ದು. ಉಗ್ಗಿಯೋದು ಮತ್ತೆ ಅದು ಇನ್ನೇನೋ ಮೆತ್ತೋದು, ನಾವು ತಿಂದದನ್ನ ಅಲ್ಲೇ ಬಿಸಾಕೋದು, ಸರ್ವಥಾ ಅದನ್ನ ಯಾವತ್ತೂ ಮಾಡಬಾರ್ದು. ನಾವು ದೇವಸ್ಥಾನ ಕಟ್ಲಿಕ್ಕೆ ನಾವು ಪೂರಕವಾಗಿರ್ಬೇಕೆ ವಿನಃ ಗಲೀಜು ಮಾಡ್ಲಿಕ್ಕೆ ನಾವು ಅದನ್ನ ಯಾವತ್ತೂ ಮಾಡಬಾರ್ದು. ಯಾಕೆಂದ್ರೆ ಬೇರೆ ಎಲ್ಲೆಲ್ಲೋ ಮಾಡಿರ್ತಕ್ಕಂಥ ಪಾಪ ನಾವು ತೀರ್ಥಕ್ಷೇತ್ರಗಳಿಗೆ ಹೋದಾಗ ಕಳ್ಕೊಂಡ್ಬಿಡ್ತೀವಿ, ಭಗವಂತ ಅದನ್ನ ಮನ್ನಿಸ್ಬಿಡ್ತಾನೆ. ಆದ್ರೆ ತೀರ್ಥಕ್ಷೇತ್ರದಲ್ಲೇ ಮಾಡ್ತಕ್ಕಂಥ ಪಾಪ ವಜ್ರಲೇಪಕ್ಕೆ ಸಮ ಅಂತ ಹೇಳ್ತಾರೆ. ಅದು ಏನ್ರಿಂದನೂ ಹೋಗೋದಿಲ್ಲ, ವಜ್ರದಂತೆ ಕಠಿಣವಾಗಿರುತ್ತೆ ಅದು. ಏನೇ ನಾವು ಮಾಡಿದ್ರು ಆ ಪಾಪಗಳು ಹೋಗೋದಿಲ್ಲ. ಹಾಗಾಗಿ ನಾವು ಯಾವಾಗ್ಲೂ ಒಮ್ಮೆ ಜೀವನದಲ್ಲಿ ತೀರ್ಥಯಾತ್ರೆಯನ್ನ ಮಾಡ್ತೀವಿ. ಆ ತೀರ್ಥಯಾತ್ರೆ ಮಾಡಿದಾಗ ನಾವು ಇಷ್ಟು ಶ್ರದ್ಧಾ ಭಕ್ತಿಯಿಂದ ನಾವು ಮಾಡಿದಾಗ ಭಗವಂತ ನಮ್ಮೆಲ್ಲ ಪಾಪಗಳನ್ನ ಕಳೆದು ನಮ್ಮನ್ನ ಕ್ಷಮ ಮಾಡ್ತಾನೆ. ನಾವಿನ್ನೆಲ್ಲಾದ್ರೂ ಪಿಕ್ನಿಕ್ ಹೋಗ್ತೀವಿ, ಇನ್ಯಾವುದೋ ಒಂದು ಬೇರೆ ಬೇರೆ ಹವ್ಯಾಸಗಳಿಗೆ ಹೋಗ್ತೀವಿ, ಅಲ್ಲಿ ನಮ್ಗೆ ಇದೆಲ್ಲ ದೋಷ ಬರಲ್ಲ. ಅದು ಕಡ್ಡಾಯವಾಗಿ ದೇವತಾ ಸನ್ನಿಧಾನ ಇರ್ತಕ್ಕಂಥ ತೀರ್ಥಕ್ಷೇತ್ರಗಳ ತೀರ್ಥ ಸ್ನಾನಗಳ ಸನ್ನಿಧಾನ, ನದಿಗಳಿರ್ತಕ್ಕಂಥ ಸನ್ನಿಧಾನಕ್ಕೆ ಹೋದಾಗ ಮಾತ್ರ ಯಾವತ್ತೂ ಅಪಚಾರಗಳನ್ನ ಮಾಡಬಾರ್ದು. ನದಿಯಲ್ಲೂ ಅಷ್ಟೇ ಉಗಿಬಾರ್ದು, ಸೋಪ್ ಹಾಕೊಳ್ಬಾರ್ದು, ನದಿಗಳಲ್ಲಿ ಮಲಮೂತ್ರ ಮಾಡಬಾರ್ದು. ಇದೆಲ್ಲ ತುಂಬಾ ನಮ್ಗೆ ಹೆಚ್ಚಿನ ಪಾಪಗಳನ್ನ ತಂದ್ಕೊಡುತ್ತೆ. ಪುಣ್ಯ ಕೊಡೋದಕ್ಕಿಂತ ಪಾಪಗಳನ್ನೇ ಕೊಡುತ್ತೆ. ಎಷ್ಟೋ ಜನ ಹೇಳ್ತಾರೆ, ನಾವು ಎಷ್ಟು ತೀರ್ಥಯಾತ್ರೆ ಮಾಡಿದೀವಿ, ನಮಗೆ ಪುಣ್ಯನೇ ಬರ್ಲಿಲ್ಲ ಅಂತ. ಆದ್ರೆ ಅಲ್ಲಿ ಮಾಡಿರ್ತಕ್ಕಂಥ ಪಾಪಗಳೇ ನಮ್ಗೆ ಹೆಚ್ಚು ಫಲವನ್ನ ಕೊಡುತ್ತೆ. ಹಾಗಾಗಿ ತುಂಬಾ ಎಷ್ಟು ನಾವು ಹುಷಾರಾಗಿ ಅಲ್ಲಿ ನೋಡ್ಕೊಳ್ತೀವಿ ಅಷ್ಟು ನಮ್ಗೆ ಯಾವುದೇ ಪಾಪ ಬರದೇ ಇರೋ ಹಾಗೆ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಮತ್ತೆ ಸಿಕ್ಕಿ ಸಿಕ್ಕಿದ್ದಲ್ಲಿ ತಿನ್ನೋದು, ಸಿಕ್ಕಿ ಸಿಕ್ಕಿದ್ದು ತಿನ್ನೋದು, ಆ ರೀತಿ ಕೂಡ ಮಾಡಬಾರ್ದು. ಎಷ್ಟು ಸಾಧ್ಯ ಆಗತ್ತೋ ಅಷ್ಟು ನಾವು ಯುಕ್ತ ರೀತಿಯಿಂದ ಊಟವನ್ನ ಮಾಡಬೇಕು. ತೀರಾ ಎಲ್ಲೋ ತಿಂತೀವಿ, ಏನೋ ತಿಂತೀವಿ, ಖಂಡಿತ ಅದನ್ನ ಮಾಡಬಾರ್ದು. ಆದಷ್ಟು ಶುದ್ಧವಾದ ಆಹಾರವನ್ನೇ ತಗೊಳ್ಬೇಕು. ಒಪ್ಪತ್ತು ಊಟ ಮಾಡೋದು ಇನ್ನೂ ಶ್ರೇಷ್ಠ. ಇಲ್ಲ ಅಂದ್ರೆ ಒಂದು ಫಲಹಾರವನ್ನ ಮಾಡಬಹುದು. ಅದು ನಮ್ಮ ಶಕ್ತಿಗೆ ಅನುಗುಣವಾಗಿ ಮಾಡಬೇಕು. ಆದ್ರೆ ಅಪಚಾರವನ್ನಂತೂ ಮಾತ್ರ ಮಾಡಬಾರ್ದು. ಏಕಾದಶಿ ಹೋದ್ರೆ ಏಕಾದಶಿ ಆ ಕ್ಷೇತ್ರಗಳಲ್ಲಿ ದಯಮಾಡಿ ತಿನ್ಬೇಡಿ. ತಿನ್ನೋದ್ರಿಂದ ಅಲ್ಲಿ ನಮಗೆ ಪಾಪ ಸಂಘಟನೆ ಆಗತ್ತೆ. ಹಾಗಾಗಿ ಏಕಾದಶಿ ತುಂಬಾ ಹುಷಾರಾಗಿರ್ಬೇಕು ಅಲ್ಲಿ. ಇನ್ನು ನಾವು ತೀರ್ಥಯಾತ್ರೆ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದೀವಿ ಅಂತ ಹೇಳಿದ್ರೆ, ಮನೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾರ ಮನೆಗೂ ಹೋಗ್ಬಾರ್ದು. ತೀರ್ಥಯಾತ್ರೆ ಮುಗಿಸಿ ಬರುವಾಗ ಸೀದಾ ನಮ್ಮನೆಗೆ ಬರ್ಬೇಕು. ಅಲ್ಲಿರ್ತಕ್ಕಂಥ ಕ್ಷೇತ್ರ ಮೂರ್ತಿಗಳು ನಮ್ಮನ್ನ ಸುರಕ್ಷಿತವಾಗಿ ಬಿಡ್ಲಿಕ್ಕೆ ನಮ್ಮ ಹಿಂದೆನೆ ಬಂದಿರ್ತಾರೆ. ನಾವು ಮನೆಗೆ ಬಂದ ಕೂಡ್ಲೆ ನಾವೇನು ತಂದಿರ್ತೀವಲ್ಲ ಪ್ರಸಾದ, ಆ ಗಂಗೆ ಅಥವಾ ಇನ್ಯಾವುದೇ ತೀರ್ಥ ಆಗ್ಲಿ, ಅದನ್ನ ನಾವು ದೇವರ ಮುಂದಿಟ್ಟು ನಾವು ದೇವರಿಗೆ ಒಂದು ಮಡಿಯಿಂದ ಒಂದು ಅನ್ನ ಪಾಯಸ ಏನಾದ್ರೂ ಒಂದು ಅಡಿಗೆ ಮಾಡಿ ನೈವೇದ್ಯವನ್ನ ಮಾಡಿ ತಂದಂತಹ ಭಕ್ಷ್ಯಗಳ ನಾವು ಪ್ರಸಾದವನ್ನು ನೈವೇದ್ಯ ಮಾಡಿ ಆ ತೀರ್ಥವನ್ನ ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ, ಆ ತೀರ್ಥಕ್ಕೂ ಪೂಜೆಯನ್ನ ಮಾಡಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ ಬಂದಂತ ಒಂದಿಬ್ಬರಿಗಾದ್ರೂ ಮತ್ತೆ ಬ್ರಾಹ್ಮಣರಿಗೆ ಊಟವನ್ನ ಹಾಕ್ಸಿ ಆ ಪ್ರಸಾದವನ್ನ ಕೊಟ್ಟು ನಮಸ್ಕಾರವನ್ನ ಮಾಡಿ ಆ ನಂತರ ಮನೆಯವರು ಪ್ರಸಾದವನ್ನ ಭುಂಜಿಸ್ಬೇಕು. ಹೀಗೆ ಮಾಡೋದ್ರಿಂದ ಪೂರ್ಣ ಆವೃತ್ತಿ, ಒಂದು ತೀರ್ಥ ಯಾತ್ರೆಯ ಪೂರ್ಣ ಆವೃತ್ತಿ ಆಗತ್ತೆ. ಇದರಿಂದ ವಿಶೇಷ ಪುಣ್ಯ ಬರುತ್ತೆ. ಈ ಭಾರತ ದೇಶದಲ್ಲಿ ತೀರ್ಥಯಾತ್ರೆಗೆ ವಿಶೇಷವಾದಂತಹ ಸ್ಥಾನವನ್ನು ಕೊಟ್ಟಿದ್ದಾರೆ. ಇದರಿಂದ ನಮ್ಗೆ ಹೆಚ್ಚಿನ ಪುಣ್ಯ ಬಂದು ನಮ್ಮ ಮುಂದಿನ ಪೀಳಿಗೆಯವರು ಕೂಡ ಈ ರೀತಿ ಯಾತ್ರೆ ಮಾಡ್ತಕ್ಕಂಥ ಸಂಪ್ರದಾಯವನ್ನ ರೂಢಿಸ್ಕೊಳ್ಳುವಂತ ಯೋಗವನ್ನ ಭಗವಂತ ನಮ್ಗೆ ಕೊಡ್ತಾನೆ. ನೀವು ಎಲ್ಲಿಗೆ ಬೇಕಾದ್ರೂ ಹೋಗಿ, ಹೇಗ್ ಬೇಕಾದ್ರೂ ಹೋಗಿ, ಆದ್ರೆ ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೊಮ್ಮೆ ಈ ರೀತಿ ಒಂದು ಸಂಪ್ರದಾಯವನ್ನ ರೂಢಿ ಮಾಡ್ಕೊಳ್ಳಿ. ಹೀಗೆ ನಾವು ಯಾತ್ರೆಯನ್ನ ಮಾಡ್ತೀವಿ. ಇದೇ ರೀತಿ ಒಂದು ಸ್ಥಳವನ್ನ ನಿರ್ಧಾರ ಮಾಡ್ಕೊಂಡು ಸನ್ನಿಧಾನ ಇರ್ತಕ್ಕಂಥ ಕ್ಷೇತ್ರವನ್ನ ಸಂಕಲ್ಪ ಮಾಡ್ಕೊಂಡು ಈ ರೀತಿ ಮಕ್ಕಳನ್ನ ಕರ್ಕೊಂಡೋಗಿ 2 ತಿಂಗಳಿಗೊಮ್ಮೆ ಆದ್ರೂ ಅಥವಾ 3 ತಿಂಗಳಿಗೊಮ್ಮೆ ಆದ್ರೂ ಇದೇ ರೀತಿ ನೀವು ಮಾಡ್ತಾ ಬನ್ನಿ. ನಿಮ್ಗೆ ಆ ಪುಣ್ಯ, ಅದ್ರದ್ದು ವೈಬ್ರೇಷನ್ ನಿಮ್ಗೆ ಎಷ್ಟು ಮನೆಯಲ್ಲಿ ಅಭಿವೃದ್ಧಿ ಆಗತ್ತೆ ಅನ್ನೋದು ನಿಮ್ಗೆ ಅನುಭವಕ್ಕೆ ಬರುತ್ತೆ. ಏನಾದ್ರೂ ಡೌಟ್ಸ್ ಇದ್ರೆ ನನಗೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ಕೇಳಿ, ನಾನು ಅದಕ್ಕೆ ನನಗೆ ತಿಳಿದಷ್ಟು ನಾನು ಹೇಳ್ತೀನಿ. ಆದಷ್ಟು ತೀರ್ಥಯಾತ್ರೆಯನ್ನ ರೂಢಿ ಮಾಡ್ಕೊಳ್ಳೋಣ, ಈ ರೀತಿ ಮಾಡ್ಕೊಳ್ಳೋಣ. ಇದನ್ನ ನಾವು ಪಿಕ್ನಿಕ್ ಅನ್ನೋದು ಬೇಡ, ನಮ್ ಟೈಮ್ ಪಾಸ್ ಹೋಗ್ತಿದ್ವಿ, ಬೇಜಾರಾಗ್ತಿದೆ ಹೋಗ್ತಿದ್ವಿ, ಇದೆಲ್ಲ ಬೇಡ. ಭಗವಂತನಿಗೋಸ್ಕರ ಅವನ ಮೇಲೆ ಪ್ರೀತಿಯಿಂದ ಅವನನ್ನ ನೋಡ್ಬೇಕು. ಆ ತೀರ್ಥಯಾತ್ರೆ, ತೀರ್ಥಕ್ಷೇತ್ರದಲ್ಲಿ, ತೀರ್ಥ ನದಿಗಳಲ್ಲಿ ಸ್ನಾನವನ್ನ ಮಾಡ್ಬೇಕು, ನಮ್ಮ ಪಾಪವನ್ನ ಕಳ್ಕೊಳ್ಬೇಕು ಅನ್ನೋ ಒಂದು ಕಳಕಳಿಯಿಂದ ನಾವು ಆ ದೇವರ ದರ್ಶನಕ್ಕೆ ಒಮ್ಮೆ, ಒಂದು ಬಾರಿ 3 ತಿಂಗಳಿಗೊಮ್ಮೆ ಹೋಗೋದನ್ನ ರೂಢಿ ಮಾಡ್ಕೊಳ್ಳೋಣ. ಇದೆಲ್ಲ ನಮ್ಮ ಕರ್ತವ್ಯ ಕೂಡ. ನಮ್ಮ ಸನಾತನ ಧರ್ಮ ಉಳಿಬೇಕು, ನಮ್ಮ ತೀರ್ಥಕ್ಷೇತ್ರಗಳು ಶುದ್ಧವಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಭಕ್ತಿಯಿಂದ ಹೋದ್ರೆ ಆ ತೀರ್ಥಕ್ಷೇತ್ರಗಳಲ್ಲಿ ಇನ್ನೂ ಹೆಚ್ಚಿನ ಸನ್ನಿಧಾನ ಬರುತ್ತೆ. ಇದನ್ನೆಲ್ಲ ನಾವೆಲ್ಲರೂ ಸೇರಿ ಒಟ್ಟಾಗಿ ಬೆಳೆಸೋಣ, ಉಳಿಸೋಣ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೇದಾಗ್ಲಿ.
ಇನ್ನು ತೀರ್ಥ ಸ್ನಾನಕ್ಕೆ ಹೋದಾಗ ದಂಪತಿಗಳು ಒಟ್ಟಿಗೆ ಸ್ನಾನವನ್ನು ಮಾಡಬೇಕು ಮತ್ತು ಗಂಡನ ಕೈಲಿ 5 ಬಾರಿ ನೀರನ್ನು ಹಾಕಿಸ್ಕೊಳ್ಬೇಕು. ಇದರಿಂದ ಸೌಭಾಗ್ಯ ಪ್ರಾಪ್ತಿಯಾಗತ್ತೆ ಮತ್ತು ದಂಪತಿಗಳು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗೋದ್ರಿಂದ ಕೂಡ ವಿಶೇಷವಾದಂತಹ ಲಾಭ ಆಗತ್ತೆ.